Bigg Boss ನಲವತ್ತೈದನೇ ಸಂಚಿಕೆ ಕಳ್ಳ ಪೊಲೀಸ್ ಟಾಸ್ಕ್ನಿಂದ ಆರಂಭವಾಗುತ್ತದೆ. ಜೈಲಿನಲ್ಲಿ ಆನಂದ್ಗೆ ಗೌತಮಿ ಮತ್ತು Ayyappa ಅಡ್ವೈಸ್ ಕೊಡ್ತಾರೆ. ನಂತರ Bigg Boss Rehman ಮತ್ತು Kruthika ಗೆ ಅನ್ನ ಮತ್ತು ನೀರು ಕುಡಿಯುವ ನಿಬಂಧನೆ ಹಿಂಪಡೆಯುತ್ತಾರೆ. ನಂತರ Chandan ಕಳ್ಳನಾಗಿ ವಸ್ತು ಕದಿಯುತ್ತಿದ್ದರು. ಈ ಬಾರಿ ಮಿತ್ರ ಅವರನ್ನು ಕದ್ದು ಅಂದರೆ ಸ್ಟೋರ್ ರೂಮ್ನಲ್ಲಿ ಹಾಕಿ ಬಾಗಿಲು ಹಾಕ್ತಾರೆ ಮತ್ತು ಮಿತ್ರ ಅವರೇ ಕಳ್ಳ ಎಂಬ ಆರೋಪ ಹೊರಿಸುತ್ತಾರೆ. ಅದಕ್ಕೆ Rehman ಮತ್ತು Ayyappa ಬಂದು ವಿಚಾರಣೆ ಮಾಡ್ತಾರೆ. ಆಗ ಮಿತ್ರ ಕದ್ದಿಲ್ಲ ಎಂಬ ತಮ್ಮದೇ ಸಮಜಾಯಿಷಿ ಕೊಟ್ಟು ಆರೋಪ ಸಾಬೀತು ಮಾಡುವಂತೆ ಹೇಳ್ತಾರೆ. ಆಗ ಪೊಲೀಸ್ ಮತ್ತು ಕಳ್ಳರ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತದೆ. ನಂತರ ಮಿತ್ರ ಅವರನ್ನು ಅರೆಸ್ಟ್ ಮಾಡಿ ಜೈಲಿನಲ್ಲಿ ಹಾಕಲಾಗುತ್ತದೆ. ನಂತರ Bigg Boss ಮನೆಯಲ್ಲಿನ ಕೆಲವರಿಗೆ ಕಳ್ಳರ ಪಾತ್ರ ನಿರ್ವಹಿಸುವಂತೆ ಹೇಳ್ತಾರೆ. ಪೊಲೀಸರ ತಲೆನೋವು ಜಾಸ್ತಿ ಆಗುತ್ತದೆ. ಇನ್ನೊಂದೆಡೆ ಮಿತ್ರ ಅವರಿಗೆ ವಿಚಾರಣೆ ನಡೆಸುವಾಗ ಪೇಷನ್ಸ್ ಕಳೆದುಕೊಂಡು ಗೌತಮಿಯವರು ಕೋಲು ಕಿತ್ತು ಬಿಸಾಕ್ತಾರೆ. ಆ ಸಮಯದಲ್ಲಿ Master Anand ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಡೈಲಾಗ್ ಹೊಡೆದು ಪೊಲೀಸರಿಗೆ ಕೀಟ್ಲೆ ಕೊಡ್ತಾರೆ. ಆ ಕಾರಣಕ್ಕಾಗಿ ಆನಂದ್ಗೆ ಜೈಲಿನಲ್ಲಿ ಹಾಕಲಾಗುತ್ತದೆ. ಆದರೂ ಆನಂದ್ ಜೈಲಿನಿಂದ ತಪ್ಪಿಸಿಕೊಂಡು ಮತ್ತೆ ಕಾಟ ಕೊಡುತ್ತಾರೆ. ಒಂದು ಹಂತದಲ್ಲಿ ಗೌತಮಿ ಟಾಸ್ಕ್ ಕ್ವಿಟ್ ಮಾಡುತ್ತೇನೆ ಎಂದು ಹೇಳ್ತಾರೆ. ಕಾರಣ ಆನಂದ್ ಮತ್ತು ಮಿತ್ರ ಕೋಆಪರೇಟ್ ಮಾಡ್ತಾ ಇಲ್ಲ ಅಂತ. ಆಗ ಮಿತ್ರ ಸರಿ ಎಂದು ಸೆಲ್ ಒಳಗಡೆ ಹೋಗಲು ಒಪ್ಪಿಕೊಳ್ಳುತ್ತಾರೆ. ನಂತರ Chandan ಮತ್ತು ಶ್ರುತಿ ಕಳ್ಳತನ ಮಾಡುವಾಗ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಅದಕ್ಕಾಗಿ ಅವರಿಗೆ ಬಟ್ಟೆ ಒಗೆಯುವ ಶಿಕ್ಷೆ ಕೊಡಲಾಗುತ್ತದೆ. ನಂತರ Kruthika ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಹಾಕಿಕೊಳ್ತಾರೆ. ಅವರಿಗೂ ಸೆಲ್ನಲ್ಲಿ ಹಾಕಲಾಗುತ್ತದೆ. ನಂತರ Bigg Boss ಮನೆಯಲ್ಲಿ ಲೈಟ್ ಆಫ್ ಆಗಲು ಸ್ಟಾರ್ಟ್ ಆಗುತ್ತದೆ. ಇನ್ನೊಂದು ದಿನ ಅಲ್ಲಿಗೆ ಮುಗಿಯುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಎಂದು ತಿಳಿಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.